ಎಸ್.ಎಂ. ಕೃಷ್ಣ ಜೀವನ ಚರಿತ್ರೆ. ಇವರ ಪೂರ್ಣ ಹೆಸರು ಶ್ರೀ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ. ಜನನ 1932 ಮೇ 1ರಂದು. ಇವರ ಜನ್ಮಸ್ಥಳ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಸೋಮನಹಳ್ಳಿ. ತಂದೆ ತಾಯಿ ಮಲ್ಲಯ್ಯ, ತಾಯಮ್ಮ. ಒಡ ಹುಟ್ಟಿದವರು ಎಸ್.ಎಂ. ಶಂಕರ್, ಎಸ್.ಎಂ. ಸುನೀತಾ. ಇವರ ಪತ್ನಿ ಪ್ರೇಮ ಕೃಷ್ಣ. ಕರ್ನಾಟಕದ ಇವರು ಎಷ್ಟನೆಯ ಮುಖ್ಯಮಂತ್ರಿಯಾಗಿದ್ದರು ಅಂದರೆ 16ನೆಯ ಮುಖ್ಯಮಂತ್ರಿಯಾಗಿದ್ದರು. ಇವರಿಗೆ ಬಂದಿರುವಂತಹ ಪ್ರಶಸ್ತಿಗಳು ಪದ್ಮವಿಭೂಷಣ ಪ್ರಶಸ್ತಿ. ಇವರು ರಚಿಸಿರುವಂತಹ ಗ್ರಂಥ ಸ್ಮೃತಿ ವಾಹಿನಿ. ಇವರ ಶಿಕ್ಷಣ ಬೆಂಗಳೂರಿನ ಸರ್ಕಾರಿ ಕಾನೂನು ಕಾಲೇಜು, ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಇವರು ಶಿಕ್ಷಣವನ್ನು ಪಡ್ಕೊಂಡ್ರು. ಇವರು ಮುಖ್ಯಮಂತ್ರಿಯಾಗಿದ್ದಂತಹ ಅವಧಿ 1993ರಿಂದ 2004ರವರೆಗೂ ಇವರು ಮುಖ್ಯಮಂತ್ರಿಯಾಗಿದ್ದರು. ಇವರು ನಿಭಾಯಿಸಿದಂತಹ ಹುದ್ದೆಗಳು ಅಂದರೆ ಮುಖ್ಯಮಂತ್ರಿಯಾಗಿದ್ದರು. ವಿಧಾನಸಭೆ, ವಿಧಾನ ಪರಿಷತ್ತು, ಲೋಕಸಭೆ ಮತ್ತು ರಾಜ್ಯಸಭೆಗಳ ಸಂಸದೀಯ ಪಟು ಕೂಡ ಆಗಿದ್ದರು. ಹಾಗೆಯೇ ಮಹಾರಾಷ್ಟ್ರದ ರಾಜ್ಯಪಾಲರಾಗಿದ್ದರು. ವಿದೇಶಾಂಗ ಸಚಿವರು ಕೂಡ ಆಗಿದ್ದರು. ಇವರ ಸಾಧನೆಗಳು ಬಂದು ಶಾಲಾ ಮಕ್ಕಳಿಗಾಗಿ ಬಿಸಿಯೂಟ ಯೋಜನೆಯನ್ನು ಮಾಡಿದ್ರು. ಬೆಂಗಳೂರು ಮೈಸೂರು ಚತುಷ್ಪಥ ಹೆದ್ದಾರಿ ಅಭಿವೃದ್ಧಿ ಮಾಡಿದ್ರು. ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮೊದಲಾದಂತಹವುಗಳ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಇತರೆ ಸೇವೆಗಳು ಅಂದರೆ ಕಾವೇರಿ ನಿಗಮದ ಸ್ಥಾಪನೆ ಮಾಡಿದ್ರು. ಬೆಂಗಳೂರಿನ IT ತಂತ್ರಜ್ಞಾನದ ರೂವಾರಿ ಇವರಾಗಿದ್ದಾರೆ. ಮಾದರಿ ಕರ್ನಾಟಕದ ರೂವಾರಿ ಇವರಾಗಿದ್ದಾರೆ. ಬೆಂಗಳೂರಿಗೆ ಮೇಲ್ಸೇತುವೆ, ತೂಗು ಸೇತುವೆ ಸೇರ್ಪಡೆ ಮಾಡಿದ್ರು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಂತ್ರಜ್ಞಾನ ಅಭಿವೃದ್ಧಿ ಮಾಡಿದ್ರು. ವಿಧಾನಸೌಧ ಮಾದರಿಯಲ್ಲಿ ವಿಕಾಸಸೌಧವನ್ನು ನಿರ್ಮಾಣ ಮಾಡಿದಂತಹ ರೂವಾರಿ ಇತ್ಯಾದಿ ಇವರು ಇತರೆ ಸೇವೆಯನ್ನು ಮಾಡಿದ್ದಾರೆ. ಇನ್ನು ಇವರ ಸೇವೆಗಳು ಅಂದರೆ ಶ್ರೀಶಕ್ತಿ ಯೋಜನೆಯನ್ನು ಜಾರಿಗೆ ತಂದರು ಮಹಿಳಾ ಸಬಲೀಕರಣಕ್ಕಾಗಿ. ಮಧ್ಯಾಹ್ನ ಬಿಸಿಯೂಟ ಯೋಜನೆ ಶಾಲಾ ಮಕ್ಕಳಿಗಾಗಿ ಮಾಡಿದ್ರು. ಹಾಗೆ ವಸತಿ ರಹಿತರಿಗಾಗಿ ಮನೆ ನೀಡುವ ಕಾರ್ಯಕ್ರಮ ಮಾಡಿದ್ರು. ವೃತ್ತಿಪರ ಕೋರ್ಸ್ಗಳಾದಂತಹ ವೈದ್ಯಕೀಯ, ಇಂಜಿನಿಯರಿಂಗ್, ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ 5%ರಷ್ಟು ಮೀಸಲಾತಿ, ಕಾವೇರಿಗಾಗಿ ಪಾದಯಾತ್ರೆ ಮೊದಲಾದಂತಹ ಸೇವೆಗಳನ್ನು ಕೂಡ ಇವರು ಮಾಡಿದರು. ಇದಾಗಿದೆ ಎಸ್.ಎಂ. ಕೃಷ್ಣ ಅವರ ಕಿರು ಪರಿಚಯ ಅಥವಾ ಸಣ್ಣ ಜೀವನ ಚರಿತ್ರೆ ತಿಳಿಸುವಂತಹ ಒಂದು ಸಣ್ಣ ಪ್ರಯತ್ನ.